ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 10 ದಿವಸ ವಿಪಾಸನಾ ಕೋರ್ಸನ್ನು ಮಾಡಿದಂಥ ಅರವಿಂದ್ ಕೇಜ್ರಿವಾಲ್ ತದನಂತರ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದರೆ ಗಾಬರಿ ಆಗಿಬಿಡ್ತೀರಿ. ಯಾವ ಕೆಲಸಗಳನ್ನು ಇಷ್ಟು ದಿವಸ ಗುಪ್ತಗಾಮಿನಿಯ ರೀತಿಯಲ್ಲಿ ಮಾಡ್ತಾ ಇದ್ರು, ಪರೋಕ್ಷವಾಗಿ ಮಾಡ್ತಾ ಇದ್ರು, ಹಿಡನ್ ಅಜೆಂಡಾ ರೀತಿಯಲ್ಲಿ ಮಾಡ್ತಾ ಇದ್ರು, ಅದನ್ನು ನೇರವಾಗಿ ಮುಖ್ಯ ಭೂಮಿಕೆಗೆ ಎಳೆದು ತಮ್ಮ ಕಾರ್ಯತಂತ್ರವನ್ನು ಫಲಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನು ಹಂಗಂದ್ರೆ ನಿಮಗೆ ಗೊತ್ತು, ಪಂಜಾಬ್ದಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರ ಇದೆ. ಈ ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಮುಖ್ಯ ಕಾರಣೀಭೂತರೇ ಆದವರು ಖಲಿಸ್ತಾನಿ ವಿಧ್ವಂಸಕ ಶಕ್ತಿಗಳು. ಇದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ, ಏಕೆಂದರೆ ಇದ್ರ ಕುರಿತಾಗಿ ಗುರ್ ಪತ್ವಂತ್ ಸಿಂಗ್ ಪನ್ನು ಸ್ಪಷ್ಟವಾಗಿ ಯಾವ ರೀತಿ ದುಡ್ಡನ್ನು ಇವರಿಗೆ ಹಂಚಲಾಗಿದೆ, ಯಾವ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲನ್ನು ಅಮೆರಿಕಕ್ಕೆ ಕರೆಸಿಕೊಳ್ಳಲಾಯಿತು, ಹೇಗೆ ಗುರುದ್ವಾರದಲ್ಲಿ ಅವರ ಕೈಗೆ ದುಡ್ಡನ್ನು ಹಸ್ತಾಂತರಿಸಲಾಯಿತು, ಅದಾದಮೇಲೆ ಚುನಾವಣೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಪಾಂಪ್ಲೆಟ್ಗಳನ್ನು ಮುದ್ರಿಸುವ ಮೂಲಕ ಪ್ರತಿ ಮನೆ ಮನೆಗೆ ಹೇಗೆ ಖಲಿಸ್ತಾನಿ ಶಕ್ತಿಗಳು ಪ್ರಚಾರ ಮಾಡಿದವು, ಎಲ್ಲವನ್ನ ಸವಿಸ್ತಾರವಾಗಿ ವಿಡಿಯೋದಲ್ಲಿ ಹೇಳಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಇದನ್ನು ನಿರಾಕರಿಸಲಿಲ್ಲ. ಮೌನಂ ಸಮ್ಮತಿ ಲಕ್ಷಣಂ ಅನ್ನುವುದು ಅದಕ್ಕೆ ಅಂತ ಕಾಣುತ್ತೆ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತಿದ್ದಾವೆ. ದಿಲ್ಲಿಯಲ್ಲಿ ಅಧಿಕಾರ ಇತ್ತು, ಹೀಗಾಗಿ ಅರವಿಂದ್ ಕೇಜ್ರಿವಾಲ್ ಪಂಜಾಬದ ಕಡೆ ಹೆಚ್ಚು ಗಮನವನ್ನು ಕೊಡ್ತಿರಲಿಲ್ಲ. ತನ್ನ ಒಂದಷ್ಟು ಜನ ಗವರ್ನರ್ ರೀತಿಯಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡ್ಲಿ, ಗವರ್ನರ್ ಜನರಲ್ ರೀತಿಯಲ್ಲಿ ಒಂದು 2-3 ಜನರನ್ನ ಅಲ್ಲಿ ಬಿಟ್ಟಿದ್ರು. ಯಾವಾಗ ದಿಲ್ಲಿಯ ಸರ್ಕಾರ ಹೊರಟೋಯ್ತು, ನೇರವಾಗಿ ಅವರ ದೃಷ್ಟಿ, ಕಾಕದೃಷ್ಟಿ ಬಿದ್ದದ್ದೇ ಪಂಜಾಬ್ ಮೇಲೆ. ಪಂಜಾಬ್ದಲ್ಲಿ ಅವರು ನೇರವಾಗಿ ಟಾರ್ಗೆಟ್ ಮಾಡಿದ್ದು ಭಗವಂತ್ ಸಿಂಗ್ ಮಾನ್ರವ್ರನ್ನ. ಅವರನ್ನು ಕೆಳಗಿಳಿಸಬೇಕು, ತನಗೆ ಬೇಕಾದ ವ್ಯಕ್ತಿಯನ್ನು ಅಲ್ಲಿ ಕೂರಿಸಬೇಕು. ಅದು ಫಲಿಸತ್ತೋ ಫಲಿಸಲ್ವೋ ಬೇರೆ ಮಾತು. ಆದರೆ ಈಗ ನಡೀತಾ ಇರುವಂಥ ಚಟುವಟಿಕೆಗಳನ್ನು ನೋಡಿದರೆ ಅರವಿಂದ್ ಕೇಜ್ರಿವಾಲ್ ದೇಶಕ್ಕೆ ವಿಪತ್ತು ತರುವ ರೀತಿಯಲ್ಲಿ ಅಲ್ಲಿಯ ಸರ್ಕಾರದ ನಡೆಯನ್ನು ನಿರ್ದೇಶಿಸ್ತಾ ಇದ್ದಾರೆ. ನಿಮಗೆ ಗೊತ್ತು, ಒಂದು ಘಟನೆ ನಡೆದಿತ್ತಲ್ಲಿ ಫೆಬ್ರವರಿ 23, 2023 ಅಜ್ನಾಲಾ ಪೊಲೀಸ್ ಠಾಣೆಯ ಮೇಲೆ ಇದ್ದಕ್ಕಿದ್ದ ಹಾಗೆ ಅಮೃತ್ಪಾಲ್ ಸಿಂಗ್ನ ಸಹಚರರು ಕೈಯಲ್ಲಿ ತಲವಾರು ಹಿಡ್ಕೊಂಬಂದು ಅಜನಾಲಾ ಪೊಲೀಸ್ ಠಾಣೆಯ ಮೇಲೆ ದಾಳಿಯನ್ನು ಮಾಡ್ತಾರೆ. ದಾಳಿಯನ್ನು ಮಾಡಿದ್ದಲ್ಲದೆ ಅಲ್ಲಿಯ ಅಧಿಕಾರದಲ್ಲಿ ಕರ್ತವ್ಯದಲ್ಲಿದ್ದಂಥ ಪೊಲೀಸರನ್ನು ಹಿಂಸಿಸ್ತಾರೆ. ಹಿಂಸಿಸಿ ಲವ್ಪ್ರೀತ್ ಸಿಂಗ್ ತುಫಾನ್ ಎನ್ನುವಂಥ ಒಬ್ಬ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಂಥ ವ್ಯಕ್ತಿಯನ್ನು ಬಿಡಿಸ್ಕೊಂಡು ಹೊರಗಡೆ ಹೋಗ್ತಾರೆ. ಇಡೀ ದೇಶ ಬಿಚ್ಚಿ ಬಿದ್ದಂಥ ಘಟನೆ ಇದು.
ನಾವು ಈ ದೇಶದಲ್ಲಿ ನಂಬುವುದು ಎರಡು ವ್ಯವಸ್ಥೆಯನ್ನು. ಒಂದು ನಮ್ಮ ನ್ಯಾಯಾಂಗ, ಇದು ಬಡವನಿಂದ ಹಿಡಿದು ಬಲ್ಲಿದನವರೆಗೂ ಎಲ್ಲರಿಗೂ ಸಮಾನಾಂತರವಾಗಿ ತನ್ನ ನ್ಯಾಯವನ್ನು ನೀಡುತ್ತೆ ಅನ್ನುವಂಥ ನಂಬಿಕೆಯ ಮೇಲೆ ನಮ್ಮ ಜೀವನ. ನನ್ನ ಬಳಿ ಇರುವಂಥ ದುಡ್ಡಾಗಲಿ, ನನ್ನ ಅಂತಸ್ತಾಗಲಿ, ನನ್ನ ಐಶ್ವರ್ಯದ ಮೇಲೆ ನಂಗೆ ನ್ಯಾಯ ದಕ್ಕಲ್ಲ, ನಾನು ಬಡವನಾಗಿದ್ದರೂ ನ್ಯಾಯದ ಪರವಾಗಿ ಈ ದೇಶದ ನ್ಯಾಯಾಲಯ ಇದೆ ಅಂತ ಬಹಳಷ್ಟು ಜನ ಇವತ್ತಿಗೂ ನಂಬಿರೋದ್ರಿಂದ ನ್ಯಾಯಾಂಗ ವ್ಯವಸ್ಥೆಗೆ ಜನ ಮೊರೆ ಹೋಗ್ತಾರೆ. ಬಹಳಷ್ಟು ಅಪವಾದಗಳಿದ್ದಾವೆ, ಅದರ ಬಗ್ಗೆ ಈಗ ನಾವು ಚರ್ಚೆ ಮಾಡೋದು ಬೇಡ. ಎರಡನೇದಾಗಿ ಇಲ್ಲಿರುವಂಥ ಪೊಲೀಸ್ ಠಾಣೆ ಅನ್ನುವಂಥ ವ್ಯವಸ್ಥೆಯ ಮೇಲೆ ಪೊಲೀಸರು ಎಷ್ಟೇ ಭಕ್ಷಕರಾಗಿದ್ದರೂ ಕೂಡ, ಎಷ್ಟೇ ಭ್ರಷ್ಟರಾಗಿದ್ದರೂ ಕೂಡ ಸಂದರ್ಭ ಬಂದಾಗ ನಮ್ಮನ್ನು ರಕ್ಷಿಸಬಲ್ಲರು ಅನ್ನುವಂಥ ನಂಬಿಕೆಯ ಮೇಲೆ ಈ ದೇಶದ ಜನ ನಿರ್ಭರಗೊಂಡಿರ್ತಾರೆ. ಆದರೆ ಒಬ್ಬ ದುಬೈನಲ್ಲಿ ಟ್ಯಾಕ್ಸಿ ಡ್ರೈವರ್ ಆಗಿದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಪಂಜಾಬ್ಗೆ ಬಂದು ಇಲ್ಲಿ ವಾರಿಸ್ ಪಂಜಾಬ್ದೆ ಅನ್ನುವಂಥ ಒಂದು ಸಂಘಟನೆಯನ್ನು ಮಾಡಿಕೊಂಡು ಅಕಾಲಿದಳಕ್ಕಿಂತ ಹೆಚ್ಚು ಉಗ್ರವಾಗಿ ಪಂಜಾಬದಲ್ಲಿ ಖಲಿಸ್ತಾನಿ ಶಕ್ತಿಗಳು ವಿಜೃಂಭಿಸುವ ರೀತಿಯಲ್ಲಿ ಹಾರಾಡಿದಂಥ ವ್ಯಕ್ತಿ, ಆರ್ಭಟಿಸಿದ ವ್ಯಕ್ತಿ ಯಾರಾದರೂ ಇದ್ದರೆ ಅದು Amritpalsingh. ಫೆಬ್ರವರಿ 23ಕ್ಕೆ ಆತ ಮಾಡಿದಂಥ ಘಟನೆ ಇದೆಯಲ್ಲ, ಅದು ದೇಶದ ಕೇಂದ್ರ ಗೃಹ ಸಚಿವಾಲಯ ಕೂಡ ಈ ಘಟನೆಯಿಂದ ಬೆಚ್ಚಿ ಬಿದ್ದುಬಿಡುತ್ತೆ. ಈತನನ್ನು ಹೇಗಾದರೂ ಮಾಡಿ ಹಿಡಿಯಬೇಕು ಅಂತ ಪ್ರಯತ್ನ ಮಾಡುತ್ತೆ. ಸರ್ಕಾರ ಯಾರ್ದು? ಸರ್ಕಾರ ಅಗೇನ್ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು, ಭಗವಂತ್ ಸಿಂಗ್ ಮಾನ್ದು. ಈತ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಡ್ತಾನೆ. ಆತನನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಪಂಜಾಬ್ ಪೊಲೀಸರು ಕೈ ಚೆಲ್ತಾರೆ. ಎಲ್ಲಿಯೂ ಕೈ ಸಿಗ್ತಾ ಇಲ್ಲ ಅಂತ ಪ್ರತಿ ದಿವಸ ಸುದ್ದಿಗಳು ಬಿತ್ತರಗೊಳ್ತವೆ. ಕೇಂದ್ರ ಗೃಹ ಸಚಿವಾಲಯ ಹೇಳುತ್ತೆ, ನಿನ್ನಿಂದ ಆಗದೇ ಇದ್ರೆ ನಮ್ಮ ಶಕ್ತಿಗಳನ್ನೆಲ್ಲ ಬಳಸ್ತೀವಿ ಅಂತ ಅವರ ಎಲ್ಲ ಭಯೋತ್ಪಾದಕ ನಿಗ್ರಹ ದಳ, ತನಿಖಾ ತಂಡಗಳೆಲ್ಲ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಕೊನೆಗೆ ಆತ ಮಾರ್ಚ್ 22ನೇ ತಾರೀಕು ಬಂಧನ ಆಗತ್ತೆ ಒಂದು. ಆತ ಒಬ್ಬನೇ ಅಲ್ಲ, 7 ಜನರನ್ನ ಆತನ ಜೊತೆ ಆ ಸಂದರ್ಭದಲ್ಲಿ ಯಾರ್ಯಾರು ತಲವಾರು ಹಿಡ್ಕೊಂಡು ವಿಡಿಯೋದಲ್ಲಿ ಓಡಾಡಿದ್ರಲ್ಲ, ಆ ವಿಡಿಯೋವನ್ನು ನಮ್ಮಲ್ಲಿ ತೋರಿಸಿದ್ವಿ. ಅದು ಕಮ್ಯುನಿಟಿ ಸ್ಟ್ಯಾಂಡರ್ಡ್ ವೈಲೇಷನ್ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಡಿಲೀಟ್ ಮಾಡಲಾಗಿದೆ. ಯೂಟ್ಯೂಬ್ ಅಂತ ವಿಡಿಯೋಗಳನ್ನು ಪ್ರಮೋಟ್ ಮಾಡೋದಿಲ್ಲ, ಆದ್ದರಿಂದ ನಾವು ಆ ಸಂದರ್ಭದಲ್ಲಿ ಡಿಲೀಟ್ ಮಾಡಿದ್ವಿ. ಅವಾಗ ಯಾರ್ಯಾರು ತಲವಾರು ಝಳಪಿಸಿದ್ರು ಅವ್ರನ್ನೆಲ್ಲ ಬಂಧಿಸಲಾಯಿತು. ನ್ಯಾಷನಲ್ ಸೆಕ್ಯೂರಿಟಿ ಆ್ಯಕ್ಟ್, ರಾಷ್ಟ್ರೀಯ ಭದ್ರತಾ ಕಾಯ್ದೆಯ ಪ್ರಕಾರ ಅವ್ರನ್ನ ಬಂಧಿಸಲಾಯಿತು. ಈತನನ್ನು ದಿಬ್ರುಗಢ ಜೈಲಿನಲ್ಲಿ ಇಡಲಾಯಿತು, ಆಸಾಮ್ದ ದಿಬ್ರುಗಢ. ಪಂಜಾಬ್ದಲ್ಲಿದ್ದರೆ ಯಾವತ್ತಿದ್ರೂ ಈತ ಥ್ರೆಟ್ಟು, ಆದ್ದರಿಂದ ಈತನನ್ನು ದೂರ ಇಡಬೇಕು, ಒಯ್ದು ಅಸ್ಸಾಂನಲ್ಲಿ ಹಾಕೋಣ ಅಂತ ತೀರ್ಮಾನ ಮಾಡಲಾಗತ್ತೆ. ಆವಾಗ ಈತನ ಜೊತೆ ಬಂಧನ ಆದವರು ಮಾರ್ಚ್ 22 ಮತ್ತು 26, 23 ಸುಮಾರಿಗೆ ಬಂಧನ ಆದವರ ಹೆಸರು ಭಗವಂತ್ ಸಿಂಗ್, ಬಿಯಾನ್ ಸಿಂಗ್, ದಲ್ಜೀತ್ ಸಿಂಗ್, ಗುರ್ಮೀತ್ ಸಿಂಗ್, ಗುಲಿಂದರ್ ಸಿಂಗ್, ಕುಲ್ವಂತ್ ಸಿಂಗ್, ಹಿಂಗೆ 7 ಜನ ಇವರು. ಈತನ ಚಿಕ್ಕಪ್ಪನೂ ಇದರಲ್ಲಿದ್ದಾನೆ.
ಇವರಿಗೆ ಎರಡು ಟರ್ಮ್ಗೆ 2023ರಿಂದ 24, 24ರಿಂದ 25, ಎರಡು ಟರ್ಮ್ಗೆ ಇವರ ನ್ಯಾಷನಲ್ ಸೆಕ್ಯೂರಿಟಿ ಆ್ಯಕ್ಟ್ನ ಕೇಸ್ ಏನಿದೆ, ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅನ್ವಯ ಎರಡು ಬಾರಿ ಮುಂದುವರಿಸಲಾಗುತ್ತೆ. ಮೂರನೇ ಬಾರಿ 18ನೇ ತಾರೀಕು, ಮಾರ್ಚ್ 18ನೇ ತಾರೀಕು ಇದನ್ನು ಮತ್ತೆ ಪುನರ್ ಇನ್ನೊಂದು ವರ್ಷಕ್ಕೆ ಮುಂದುವರಿಸಬೇಕಾಗಿರುತ್ತೆ. ಇದರ ಮಧ್ಯೆ ನಡೆದಂಥ ಬೆಳವಣಿಗೆಯನ್ನು ನೋಡ್ಬೇಕು ನೀವು. ಆತನ ಪರವಾಗಿ ಒಬ್ಬ ವಕೀಲರಿದ್ದಾರೆ ಪಂಜಾಬ್ ಹರಿಯಾಣ ಕೋರ್ಟಲ್ಲಿ ಫೈಟ್ ಮಾಡಲಿಕ್ಕೆ, ಇನ್ಮಾನ್ ಸಿಂಗ್ ಖರಾ ಅಂತೇಳಿ ಆತನ ಹೆಸರು. ಈ ಇನ್ಮಾನ್ ಸಿಂಗ್ ಖರಾ ಎಂಥ ವಾದ ಮಂಡನೆ ಮಾಡ್ತಾರೆ ಅಂದರೆ ಪಂಜಾಬ್ ಹರಿಯಾಣ ಹೈಕೋರ್ಟಲ್ಲಿ, ಈತ ಭಯೋತ್ಪಾದಕ, ಇಡೀ ವ್ಯವಸ್ಥೆಗೆ ಥ್ರೆಟ್ ಆದಂಥ ಮನುಷ್ಯ. ಈತ ಲೋಕಸಭಾ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಆತನಿಗೆ ಕ್ಯಾನ್ವಾಸ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ಕೋರ್ಟ್ನಿಂದ ಆರ್ಡರ್ ತಂದ್ಬಿಡ್ತಾನೆ. ಯಾರನ್ನ? ಅಮೃತ್ಪಾಲ್ ಸಿಂಗ್ಗೆ ಚುನಾವಣಾ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿ ವ್ಯವಸ್ಥೆ ಏನಿದೆ ಅದು ಆತನ ಚುನಾವಣಾ ಪ್ರಕ್ರಿಯೆಗೆ ಸಹಾಯ ಮಾಡಬೇಕು, ಆತ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕೊಡಬೇಕು, ಆತನ ಪ್ರಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕು. ಆ ರೀತಿ ಇನ್ಮಾನ್ ಸಿಂಗ್ ಖರಾ ಕೋರ್ಟ್ನಿಂದ ನಿರ್ದೇಶನ ತಂದ್ಬಿಡ್ತಾನೆ. ಇದೇ ರೀತಿಯ ಕೆಲಸ ಕಾಶ್ಮೀರದಲ್ಲಿ ಕೂಡ ಮುಂದೆ ನಡೆಯುತ್ತೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿಯೇ. ಗೊತ್ತು ನಿಮಗೆ, ರಾಶಿದ್ ಇಂಜಿನಿಯರ್ ಅನ್ನುವಂಥ ವ್ಯಕ್ತಿ ಕೂಡ ಇದೇ ಗ್ರೌಂಡ್ನಲ್ಲಿ ಅಲ್ಲಿ ಪ್ರಚಾರಕ್ಕೆ ಇಳಿದಂಥ ವ್ಯಕ್ತಿ ಜಮ್ಮು ಕಾಶ್ಮೀರದಲ್ಲಿ. ಹೀಗೆ ಆರ್ಡರ್ ತರ್ತಾನೆ, ತಂದು ಯಾವ ಮಟ್ಟಿಗೆ ಬೇರು ಮಟ್ಟದಲ್ಲಿ ಈತ ಖಲಿಸ್ತಾನಿ ಶಕ್ತಿಗಳನ್ನ ವಿಜೃಂಭಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾನೆ ಅಂತಂದರೆ, ಈ Amritpalsingh ಚುನಾವಣೆಯಲ್ಲಿ ಪ್ರಚಾರವನ್ನೇ ಮಾಡಲಾರ್ದೆ ಚುನಾವಣೆ ಗೆದ್ಬಿಡ್ತಾನೆ. ಇಲ್ಲಿ ಈತ ಗೆಲ್ತಾನೆ, ಅಲ್ಲಿ ಇಂಜಿನಿಯರ್ ರಾಶಿದ್ ಗೆಲ್ತಾನೆ. ಅಂದರೆ ಭಾರತದ ಜನ ಭಯೋತ್ಪಾದಕರಿಗೆ ಮತ ಹಾಕ್ಲಿಕ್ಕೂ ಕೂಡ ಸಿದ್ಧರಿರ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಜ್ವಲಂತ ನಿದರ್ಶನ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಇವರ ಮೇಲೆ ಇರುವಂಥ ರಾಷ್ಟ್ರೀಯ ಭದ್ರತಾ ನಿಗ್ರಹದ ಕಾಯ್ದೆ ಏನಿದೆ, ಆ ಕಾಯ್ದೆಯನ್ನೇ ವಜಾ ಮಾಡ್ತಾ ಇದೆ ಇವ್ರ ಮೇಲಿಂದು BhagwantsinghMann ಸರ್ಕಾರ. ಅಲ್ಲಿಗೆ ಆಲೋಚನೆಯನ್ನು ಮಾಡಿ ಯಾವ ಜಮ್ಮು ಕಾಶ್ಮೀರದ ಬಗ್ಗೆ ಭಯಭೀತರಾಗ್ತಾ ಇದ್ವೋ ನಾವು, ಯಾವ ಕ್ಷಣದಲ್ಲಿ ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೋ, ಎಲ್ಲಿ ಯಾವ ಸಂದರ್ಭದಲ್ಲಿ ಕರ್ಫ್ಯೂ ಉಂಟಾಗತ್ತೋ, ಯಾವಾಗ ಅಂಗಡಿ ಮುಗ್ಗಟ್ಟುಗಳು ಬಾಗ್ಲ ಹಾಕಿಬಿಡ್ತಾವೋ, ಯಾವಾಗ ಲಾಲ್ ಚೌಕ್ ಬಂದಾಗ್ಬಿಡತ್ತೋ, ಯಾವಾಗ ಹೈವೇಗಳನ್ನು ಬ್ಲಾಕ್ ಮಾಡ್ತಾರೋ ಅಂತ ಹೆದರ್ಕೊಂಡು ಓಡಾಡ್ತಾ ಇದ್ವಿ ಕಾಶ್ಮೀರ ಹೋಗುವ ಸಂದರ್ಭದಲ್ಲಿ. ಈಗ ಅಂಥ ಸ್ಥಿತಿಯ ಮರು ನಿರ್ಮಾಣಕ್ಕೆ ಆಮ್ ಆದ್ಮಿ ಪಕ್ಷದ ಸರ್ಕಾರ ಸನ್ನದ್ಧವಾಗಿ ನಿಂತಿದೆ. ಅಲ್ಲಿ ಖಲಿಸ್ತಾನಿ ಶಕ್ತಿಗಳು ವಿಜೃಂಭಿಸಲಿಕ್ಕೆ ಪೂರಕವಾಗಿ ವಾತಾವರಣ ಸೃಷ್ಟಿ ಮಾಡುವ ಮೂಲಕ ಇಡೀ ದೇಶಕ್ಕೆ ದೊಡ್ಡ ಮಾರಕವಾದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾ ಇದೆ. ಈಗ ಹೇಳಿ, Arvindkejriwal ಅಂತ ವ್ಯಕ್ತಿಗಳು ರಾಜಕಾರಣದಲ್ಲಿ ಇರಬೇಕಾ? ಯೋಚನೆ ಮಾಡಬೇಕಾದಂಥ ಸಂದರ್ಭ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.